ನನ್ನ ಹೆಸರು ಡಿ ಟಿ ಶ್ರೀನಿವಾಸ್ ಅಂತೇಳಿ, ಕರ್ನಾಟಕ ರಾಜ್ಯ ಯಾದವ ಸಂಘದ ಅಧ್ಯಕ್ಷರು ಮತ್ತು ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳಿಲ್ಲಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿಸೋದಿಷ್ಟೇ, ಇತ್ತೀಚೆಗೆ ಏನು ಅಭಿವೃದ್ಧಿ ನಿಗಮಗಳಿಗೆ ಮತ್ತು ಕೆ ಪಿ ಎಸ್ ಸಿಗೆಲ್ಲ ಏನು ಸಮಾಜಗಳನ್ನು ಸಮಾಜದ ಸದಸ್ಯರನ್ನು ಮಾ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನಮ್ಮ ಸಮಾಜದ ಏನು ಡಾಕ್ಟರ್ ರಾಮಕೃಷ್ಣ ಪ್ರಸಾದ್ ಅವರನ್ನ ಕೆ ಪಿ ಎಸ್ ಸಿಗೆ ಮುಖ್ಯಮಂತ್ರಿಗಳ ಆಯ್ಕೆ ಮಾಡಲಿಕ್ಕೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಇಪ್ಪತ್ತೈದು ವರ್ಷಗಳ ನಂತರ ಕೆ ಪಿ ಎಸ್ ಸಿಗೆ ನಮ್ಮ ಸಮಾಜಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಕ್ಕೆ, ಜೊತೆಗೆ ಇತ್ತೀಚೆ ಇತ್ತೀಚೆಗೆ ಏನು ಆ, ಇವುಗಳು ಯಾವುದು ಯಾವುದು ಇದು ಆ ನಾಟಕ ಅಕಾಡೆಮಿ, ಭಾಷಾ ಅಕಾಡೆಮಿ, ಜಾನಪದ ಅಕಾಡೆಮಿಗಳಿಗೆ ಮಾಡಿದಂಥ ಸಂದರ್ಭದಲ್ಲಿ ಸಹ ಆ, ಮಾಲೂರು ವಿಜಯ್ ಮತ್ತು ಚಿತ್ತಯ್ಯ ಪೂಜಾರ ಅವರಿಗೆಲ್ಲ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಖಂಡಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು, ಸರ್ಕಾರಕ್ಕೆ ನಮ್ಮ ಸಮಾಜ ಮತ್ತು ಒಕ್ಕೂಟದ ವತಿಯಿಂದ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತಾ ಸದಾ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.